Hi hello friends, welcome back my YouTube channel. ಈ ವಿಡಿಯೋದಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಯಾರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸುತ್ತಾರೋ ಅವರ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಹಾಗಾಗಿ ಎಲ್ಲರೂ ನಿಮ್ಮ ಉತ್ತರವನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಿಂದಿನ ವಿಡಿಯೋದಲ್ಲಿ ವಿಠಲ್ ಅತ್ತೆ ಎನ್ನುವವರು ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ಮೊದಲನೇ ಪ್ರಶ್ನೆ ಹೀಗಿದೆ: ವಿಮಾನ ಕಂಡುಹಿಡಿದ ದೇಶ ಯಾವುದು? Option A America, option B China, option C Bharat, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ ದೇಶವು ವಿಮಾನವನ್ನು ಕಂಡುಹಿಡಿದಿದೆ. ಎರಡನೇ ಪ್ರಶ್ನೆ ಹೀಗಿದೆ: ಬೆಂಕಿ ಪೊಟ್ಟಣ ಕಂಡುಹಿಡಿದ ದೇಶ ಯಾವುದು? Option A Bharat, option C option B China, option C Britain, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್. ಇದು ಮೊದಲು ಬೆಂಕಿ ಪೊಟ್ಟಣವನ್ನು ಕಂಡುಹಿಡಿದ ದೇಶವಾಗಿದೆ. ಮೂರನೇ ಪ್ರಶ್ನೆಯು ಹೀಗಿದೆ: ಇಲಿ ದೇವಾಲಯವು ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Gujarat, option B Maharashtra, option C Kerala, option D Rajasthan. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನದಲ್ಲಿ ಇಲಿ ದೇವಾಲಯವು ಕಂಡುಬರುತ್ತದೆ. ನಾಲ್ಕನೇ ಪ್ರಶ್ನೆಯು ಹೀಗಿದೆ: ಜಿರಳೆ ರಕ್ತದ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು ಬಣ್ಣ, ಆಪ್ಷನ್ ಬಿ ನೀಲಿ ಬಣ್ಣ, ಆಪ್ಷನ್ ಸಿ ಬಿಳಿ ಬಣ್ಣ, ಆಪ್ಷನ್ ಡಿ ಕಪ್ಪು ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಜಿರಳೆ ರಕ್ತದ ಬಣ್ಣ ಬಿಳಿ ಬಣ್ಣವನ್ನು ಹೊಂದಿದೆ. ಐದನೇ ಪ್ರಶ್ನೆ ಹೀಗಿದೆ: ಮೂಲಂಗಿ ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಹೃದಯಾಘಾತ, option B cancer, option C ಮಲಬದ್ಧತೆ, ಆಪ್ಷನ್ ಡಿ ವಾಂತಿ ಭೇದಿ. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ. ಆರನೇ ಪ್ರಶ್ನೆಯು ಹೀಗಿದೆ: ಯಾವ ದೇಶದಲ್ಲಿ ಸಮೋಸ ತಿಂದರೆ ಜೈಲಿಗೆ ಹೋಗಬಹುದು? Option A Bharat, option B Nepal, option C America, option D Somalia.
ಸರಿಯಾದ ಉತ್ತರ ಆಪ್ಷನ್ ಡಿ ಸೋಮಾಲಿಯಾದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹೋಗಬಹುದಾಗಿದೆ. ಏಳನೇ ಪ್ರಶ್ನೆ ಹೀಗಿದೆ. ಒಲಿಂಪಿಕ್ ಲೋಗೋದಲ್ಲಿ ಎಷ್ಟು ಉಂಗುರಗಳಿವೆ? ಆಪ್ಷನ್ ಎ ಎರಡು ಉಂಗುರ, ಆಪ್ಷನ್ ಬಿ ಐದು ಉಂಗುರ, ಆಪ್ಷನ್ ಸಿ ಏಳು ಉಂಗುರ, ಆಪ್ಷನ್ ಡಿ ಹತ್ತು ಉಂಗುರ. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಉಂಗುರಗಳು. ಒಲಿಂಪಿಕ್ ಲೋಗೋ ಐದು ಉಂಗುರಗಳನ್ನು ಹೊಂದಿದೆ. ಎಂಟನೇ ಪ್ರಶ್ನೆ ಹೀಗಿದೆ. ನಾಲ್ಕು ಕೋಣೆಗಳ ಹೃದಯವನ್ನು ಹೊಂದಿರುವ ಜೀವಿಗಳು ಯಾವುವು? ಆಪ್ಷನ್ ಎ ಮೀನು ಮತ್ತು ಸಸ್ತನಿ, ಆಪ್ಷನ್ ಬಿ ಉಭಯಚರ ಮತ್ತು ಪಕ್ಷಿಗಳು, ಆಪ್ಷನ್ ಸಿ ಸರೀಸೃಪ ಮತ್ತು ಸಸ್ತನಿಗಳು, ಆಪ್ಷನ್ ಡಿ ಪಕ್ಷಿಗಳು ಮತ್ತು ಸಸ್ತನಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಪಕ್ಷಿಗಳು ಮತ್ತು ಸಸ್ತನಿಗಳು. ಒಂಬತ್ತನೇ ಪ್ರಶ್ನೆ ಹೀಗಿದೆ. ಯಾವ ಹಕ್ಕಿ ರಾತ್ರಿ ಇಡೀ ಅಳುತ್ತದೆ? ಆಪ್ಷನ್ ಎ ಗೂಬೆ, option B humming bird, option C lyre bird, option D ಬಾವುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಲೈಯರ್ ಬರ್ಡ್. ಇದು ರಾತ್ರಿ ಇಡೀ ಅಳುತ್ತದೆ. ಹತ್ತನೇ ಪ್ರಶ್ನೆ ಹೀಗಿದೆ. ಭಾರತವನ್ನು ಹೊರತುಪಡಿಸಿ ಹುಲಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Myanmar, option B Nepal, option C Bangladesh, option D Germany. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ಬಾಂಗ್ಲಾದೇಶದ ರಾಷ್ಟ್ರೀಯ ಪ್ರಾಣಿ ಹುಲಿಯಾಗಿದೆ. ಹನ್ನೊಂದನೇ ಪ್ರಶ್ನೆ ಹೀಗಿದೆ. ನಮ್ಮ ರಾಷ್ಟ್ರಗೀತೆಯನ್ನು ಹಾಡಲು ಎಷ್ಟು ಅವಧಿ ಬೇಕು? ಆಪ್ಷನ್ ಎ ಐವತ್ತೆರಡು ಸೆಕೆಂಡ್, ಆಪ್ಷನ್ ಬಿ ಐವತ್ತೊಂದು ಸೆಕೆಂಡ್, ಆಪ್ಷನ್ ಸಿ ನಲವತ್ತೆಂಟು ಸೆಕೆಂಡ್, ಆಪ್ಷನ್ ಡಿ ಐವತ್ತು ಸೆಕೆಂಡ್. ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತೆರಡು ಸೆಕೆಂಡುಗಳು ಬೇಕು. ಹನ್ನೆರಡನೇ ಪ್ರಶ್ನೆಯು ಹೀಗಿದೆ. ಮರಿಯಾನೆ ಹೆತ್ತ ಆನೆಯ ಹಾಲನ್ನು ಎಷ್ಟು ವರ್ಷಗಳು ಕುಡಿಯುತ್ತದೆ? ಆಪ್ಷನ್ ಎ ಎರಡು ವರ್ಷಗಳು, ಆಪ್ಷನ್ ಬಿ ಒಂದು ವರ್ಷಗಳು, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಮೂರು ವರ್ಷಗಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಐದು ವರ್ಷಗಳ ಕಾಲ. ಹದಿಮೂರನೇ ಪ್ರಶ್ನೆ ಹೀಗಿದೆ. ಯಾವ ದೇಶದಲ್ಲಿ ಚಿನ್ನದ ಕಾರುಗಳು ಇವೆ? Option A Bharat, option B Japan, option C America, option D Saudi Arabia. ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ ಚಿನ್ನದ ಕಾರುಗಳು ಕಂಡುಬರುತ್ತವೆ. ಹದಿನಾಲ್ಕನೇ ಪ್ರಶ್ನೆಯು ಈ ರೀತಿಯಾಗಿದೆ. ಕಪ್ಪು ದ್ರಾಕ್ಷಿಗಳು ಎಲ್ಲಿ ಸಿಗುತ್ತವೆ? Option A Pakistan, option B America, option C Bharat, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾದಲ್ಲಿ ಕಪ್ಪು ದ್ರಾಕ್ಷಿಗಳನ್ನು ಬೆಳೆಯುತ್ತಾರೆ. ಹದಿನೈದನೇ ಪ್ರಶ್ನೆಯು ಹೀಗಿದೆ. ಗಾಂಧೀಜಿಯವರ ತಾಯಿಯ ಹೆಸರೇನು? Option A Putlibai, option B Savitribai, option C Kasturibai, option D Indirabai. ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧೀಜಿಯವರ ತಾಯಿ ಹೆಸರು ಪುತಲಿಬಾಯಿ. ಹದಿನಾರನೇ ಪ್ರಶ್ನೆಯು ಈ ರೀತಿಯಾಗಿದೆ. ಸೌರವ್ಯೂಹದ ಮುಖ್ಯಸ್ಥ ಎಂದು ಯಾವುದನ್ನು ಕರೆಯುವರು? Option A Akash, option B Surya, option C ಭೂಮಿ, ಆಪ್ಷನ್ ಡಿ ಚಂದ್ ಚಂದ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯ. ಸೂರ್ಯನನ್ನು ಸೌರವ್ಯೂಹದ ಮುಖ್ಯಸ್ಥ ಎಂದು ಕರೆಯುತ್ತಾರೆ. ಹದಿನೇಳನೇ ಪ್ರಶ್ನೆ ಹೀಗಿದೆ. ಯಾವ ದೇಶವು ಒಂದು ಇರುವೆಯನ್ನು ಸಹ ಹೊಂದಿಲ್ಲ? Option A France, option B China, option C Pakistan, option D Greenland. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ಲ್ಯಾಂಡ್. ಹದಿನೇಳನೇ ಪ್ರಶ್ನೆ ಹೀಗಿದೆ. ಹದಿನೆಂಟನೇ ಪ್ರಶ್ನೆ ಹೀಗಿದೆ. ಭೂತಗಳು ಯಾವ ಮರದಲ್ಲಿ ಇರುತ್ತವೆ ಎಂದು ಹೇಳುತ್ತಾರೆ? ಆಪ್ಷನ್ ಎ ಬೇವಿನ ಮರ, ಆಪ್ಷನ್ ಬಿ ಮಾವಿನ ಮರ, ಆಪ್ಷನ್ ಸಿ ಹುಣಸೆ ಮರ, ಆಪ್ಷನ್ ಡಿ ತೆಂಗಿನ ಮರ.
ಸರಿಯಾದ ಉತ್ತರ ಆಪ್ಷನ್ ಬಿ ಆಪ್ಷನ್ ಸಿ ಹುಣಸೆ ಮರದಲ್ಲಿ ದೆವ್ವಗಳು ಇರುತ್ತವೆ ಎಂದು ಹೇಳಲಾಗುತ್ತದೆ. ಹತ್ತೊಂಬತ್ತನೇ ಪ್ರಶ್ನೆ ಹೀಗಿದೆ. ಭಾರತದಲ್ಲಿ ಈ ಬೆಳೆಯನ್ನು ಬೆಳೆದರೆ ಜೈಲು ಶಿಕ್ಷೆ ನೀಡಲಾಗುತ್ತದೆ. ಆಪ್ಷನ್ ಎ ಚಂದನ, ಆಪ್ಷನ್ ಬಿ ಗಾಂಜಾ, ಆಪ್ಷನ್ ಸಿ ಬೀಟೆ, ಆಪ್ಷನ್ ಡಿ ಶ್ರೀಗಂಧ. ಸರಿಯಾದ ಉತ್ತರ ಆಪ್ಷನ್ ಬಿ ಗಾಂಜಾ. ಗಾಂಜಾ ಬೆಳೆಯನ್ನು ಬೆಳೆದರೆ ಜೈಲು ಶಿಕ್ಷೆಯನ್ನು ನೀಡಲಾಗುತ್ತದೆ. ಇಪ್ಪತ್ತನೇ ಪ್ರಶ್ನೆಯು ಈ ರೀತಿಯಾಗಿದೆ. ಯಾವ ಪ್ರಾಣಿಯ ಹಾಲಿನಲ್ಲಿ ವಿಷ ಕಂಡುಬರುತ್ತದೆ? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಸಿಂಹಿಣಿ, ಆಪ್ಷನ್ ಡಿ ಕಾಡೆಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಹಿಣಿ. ಹೆಣ್ಣು ಸಿಂಹದಲ್ಲಿ ಹೆಣ್ಣು ಸಿಂಹದ ಹಾಲಿನಲ್ಲಿ ವಿಷ ಕಂಡುಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ.